ಗುರುಗುಂಟ ಜಾಮಿಯಾ ಮಸೀದಿಗೆ ಭೇಟಿ ನೀಡಿದ ವಕ್ಫ್ ಬೋರ್ಡ್ ಅಧ್ಯಕ್ಷ ಸೈಯದ್ ಮೊಹಮ್ಮದ್ ಅಲಿ ಉಲ್ ಹುಸೇನ್ ಸಾಬ್ಗೆ ಅದ್ದೂರಿ ಸ್ವಾಗತ. ಹೊಸ ಮಸೀದಿ ಕಟ್ಟಡಕ್ಕೆ ಅನುದಾನಕ್ಕೆ ಒತ್ತಾಯಿಸಿ ಇಂತೇಜಾಮ್ ಕಮಿಟಿಯಿಂದ ಮನವಿ. ಶನಿವಾರ ಲಿಂಗಸುಗೂರು ತಾಲೂಕಿನ ಗುರುಗುಂಟ ಜಾಮಿಯಾ ಮಸೀದಿಗೆ ವಕ್ಫ್ ಬೋರ್ಡ್ ರಾಜ್ಯ ಅಧ್ಯಕ್ಷ ಸೈಯದ್ ಮೊಹಮ್ಮದ್ ಅಲಿ ಉಲ್ ಹುಸೇನಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ವೇಳೆ ಗುರುಗುಂಟ ಜಾಮಿಯಾ ಮಸ್ಜಿದಿ ಇಂತೇಜಾಮ್ ಕಮಿಟಿ ಮನವಿಯನ್ನ ಸಲ್ಲಿಸಿ ಅನುದಾನ ಬಿಡುಗಡೆಗೆ ಒತ್ತಾಯಿಸಿತ್ತು. ಗ್ರಾಮದಲ್ಲಿ 2500 ಮುಸ್ಲಿಂ ಬಾಂಧವರ ಹಣದ ಸಹಕಾರದೊಂದಿಗೆ ಹೊಸ ಕಟ್ಟಡ ಕಟ್ಟುತ್ತಿದ್ದೇವೆ. ನಿಗದಿಪಡಿಸಿದ ನೀಲ ನಕ್ಷೆಗಿಂತ ಕಟ್ಟಡದ ಯೋಜನೆ ದೊಡ್ಡದಾಗಿದೆ. ಸಂಗ್ರಹದ ನಮ್ಮ ಮತ್ತು ಮಾಜಿ ಶಾಸಕ ಡಿಎಸ್ ಹುಲಗೇರಿ ಪ್ರಯತ್ನದಿಂದ ಸರ್ಕಾರದಿಂದ ಮಂಜೂರಾದ 5 ಲಕ್ಷ ರೂಪಾಯಿ ಹಣವೂ ಸಾಲದಾಗಿದೆ. ಕಾರಣ ರಾಜ್ಯ ವಕ್ಫ್ ಬೋರ್ಡ್ನಿಂದ ಅಗತ್ಯವಿರುವ 35 ಲಕ್ಷ ರೂಪಾಯಿ ಹಣ ಬಿಡುಗಡೆಗೊಳಿಸಲು ಒತ್ತಾಯಿಸಿ ಮನವಿಯನ್ನ ಸಲ್ಲಿಸಿದ್ದಾರೆ. ಮನವಿಗೆ ಪ್ರತಿಯಾಗಿ ಸಭೆಯಲ್ಲಿ ಮಾತನಾಡಿದ ಅಧ್ಯಕ್ಷರು, ಸಣ್ಣ ಗ್ರಾಮದಲ್ಲಿ ದೊಡ್ಡ ಪ್ರಮಾಣದ ಮಸೀದಿ ಕಟ್ಟಡ ಯೋಜನೆ ಹಾಕಿಕೊಂಡಿದ್ದೀರಾ, ವಕ್ಫ್ ಬೋರ್ಡ್ನಿಂದ ಅನುದಾನ ಬಿಡುಗಡೆಗೊಳಿಸಿ ಮಸೀದಿ ಕಟ್ಟಡಕ್ಕೆ ಸಹಕರಿಸಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಂಎಲ್ಸಿ, ವಿಧಾನ ಪರಿಷತ್ ಸಚೇತಕ ಮತ್ತು ಕಾಂಗ್ರೆಸ್ ಪ್ರಚಾರ ಸಮಿತಿಯ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ಬೆಂಗಳೂರು, ಹೈದರ್ ಪಾಷಾ ಸಾಬ್ ಸಜ್ದಿ ನೀಲಗ, ಮಾಜಿ ಶಾಸಕ ಡಿಎಸ್ ಹೊಲಗೇರಿ, ಎಪಿಎಂಸಿ ಮಾಜಿ ನಿರ್ದೇಶಕ ಅಮ್ಜದ್ ಶೇಠ್ ಹಟ್ಟಿ, ಲಿಂಗಸುಗೂರು ತಾಲೂಕು ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇದಕ್ಕೂ ಮುಂಚೆ ಹತ್ತಾರು ಬೈಕ್ಗಳ ರ್ಯಾಲಿ ಮೂಲಕ ಮಸೀದಿವರೆಗೂ ಮೆರವಣಿಗೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ನಾಲ್ಕು ಮಸೀದಿಗಳ ಅಧ್ಯಕ್ಷರು, ಮುಖಂಡರು ಪಾಲ್ಗೊಂಡಿದ್ದಾರೆ. ಹಟ್ಟಿ ಚಿನ್ನದ ಗಣಿ ಪಿಐ ಹೊಸಕೇರಪ್ಪ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. Bureau reporter Mallikarjun Turvihal, Prajapower TV, Lingasugur.